ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕರ್ನಾಟಕ ಪತ್ರಕರ್ತರ ಸಂಘ ಕಂಪ್ಲಿ ತಾಲೂಕು ಘಟಕಕ್ಕೆ ದೃಶ್ಯ ಮಾಧ್ಯಮ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ಕಂಪ್ಲಿ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದ ಯಾಳ್ಫಿ ವಲಿ ಬಾಷಾ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದುರ್ಗೇಶ್ ಯಾದವ್, ಜಿಲ್ಲಾ ಉಪ ಕಾರ್ಯದರ್ಶಿ ಕೆ ಬಜಾರಪ್ಪ, ಕುರುಗೋಡಿನ ವೀರಭದ್ರಗೌಡ, ಕಾರ್ಯಕಾರಿ ಮಂಡಳಿ ಸದಸ್ಯರಾದ ರವಿ ಮಣ್ಣೂರ್, ಟಿಎಚ್ಎಂ ರಾಜ್ಕುಮಾರ್, ಮರಿಯಪ್ಪ ಮುಂತಾದವರ ಸಮ್ಮುಖದಲ್ಲಿ ಅಧ್ಯಕ್ಷರಾಗಿ ರಘುವೀರ್ ಸುದ್ದಿ ಟಿವಿ ಕಂಪ್ಲಿ ಲೋಕಲ್ ಚಾನೆಲ್, ಉಪಾಧ್ಯಕ್ಷರಾಗಿ ಸಚ್ಚಿದಾನಂದ ಹಿರೇಮಠ್ ಪ್ರಜಾಪವರ್ ಟಿವಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮರಿಯಪ್ಪ, ಕಾರ್ಯದರ್ಶಿಯಾಗಿ ಮಂಜು, ಖಜಾಂಚಿಯಾಗಿ ಚನ್ನಕೇಶವ ಅವಿರೋಧವಾಗಿ ಆಯ್ಕೆಯಾಗಿದ್ದು ಜಿಲ್ಲಾಧ್ಯಕ್ಷರು ಪ್ರಕಟಣೆಯನ್ನ ನೀಡಿದ್ದಾರೆ. Bureau report Sachchidananda Hiremath, NKS TV4 Kampli.
ಸ್ವಾಗತ ಬಯಸ್ತಾ ಇದ್ವಿ. ಹಾಗೆ ಎಲ್ಲ ನಿಮ್ಮ ಕಂಪ್ಲಿ ತಾಲೂಕಿನ ಪದಾಧಿಕಾರಿಗಳು, ನೂತನವಾಗಿ ಇದರಲ್ಲಿ ಆಯ್ಕೆ ಆಗ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿಗೂ ಹಾಗೂ ಆತ್ಮೀಯ ಪತ್ರಕರ್ತರು ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಈ ದಿನ ನಾವು ಇಲ್ಲಿ ನೂತನ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡ್ತಾ ಇದೀವಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಜಿಲ್ಲಾ ಸಮಿತಿಗೆ ನಿಮ್ಮ ಪರಿಚಯವನ್ನು ಮಾಡಿಕೊಡ್ರಿ. ಒಬ್ಬೊಬ್ಬರಾಗಿ ಹೆಸರುಗಳು ಹೇಳ್ತಾ, ಯಾವ ಪತ್ರಿಕೆ ಯಾವುದಂತ ಹೇಳ್ತಾ ಪರಿಚಯ ಮಾಡಿಕೊಡ್ರಿ ಸರ್.
ಪತ್ರಕರ್ತ ಸಂಘ ಮತ್ತು ಕಂಪ್ಲಿ ತಾಲೂಕು ಈ ದಿನ ಹೊಸದಾಗಿ ಆಯ್ಕೆ ಮಾಡಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾದಂಥ ವಲಿ ಸಾಬ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದಂಥ ವೀರಭದ್ರಪ್ಪ ಗೌಡ ಅವರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಪತ್ರಕರ್ತ ಸಂಘದ ಎಲ್ಲ ಕಾರ್ಯಕಾರಿ ಮಂಡಳಿಯವರಿಗೆ ನನ್ನ ಅಭಿಪ್ರಾಯ ಅನಿಸಿಕೆಗಳನ್ನು ಈ ದಿನ ರಘುವೀರ ಎಂಬುವರನ್ನು ತಾಲೂಕು ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿ ಮಾಡಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಚಿದಾನಂದ ಹಿರೇಮಠ ಅವರನ್ನು ಆಯ್ಕೆ ಮಾಡಿದ್ದಾರೆ ಹಾಗೂ ಜಿಲ್ಲಾ ನಾಗಿ ಮಣ್ಣೂರು ರವಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ತುಂಬ ಸಂತೋಷ. ಆದರೆ ಪತ್ರಕರ್ತ ಅಂದ ಮೇಲೆ ಅವರಿಗೆ ದಿನನಿತ್ಯನೂ ದ್ವೇಷ ಮಾಡ್ತಕ್ಕಂಥ ಮತ್ತು ಅವ್ರ ಮೇಲೆ ಒಂದು ಗುರಿ ಇಡತಕ್ಕಂಥ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಮತ್ತು ಸಂಘ ಸಂಸ್ಥೆ ಆಗಿರ್ಬೋದು, ಸಮುದಾಯಗಳ ಆಗಿರ್ಬೋದು, ಅವ್ರ ಮೇಲೆ ಯಾವಾಗಲೂ ಒಂದು ಗುರಿ ಇಟ್ಕೊಂಡಿರ್ತಾರೆ. ಹೆಂಗಂದ್ರೆ ಈ ಪತ್ರಕರ್ತರ ಕರ್ತವ್ಯ ಏನಂದ್ರೆ ಈ ಭಾರತ ದೇಶದ ಲೋಪದೋಷಗಳನ್ನು
ಪತ್ರಕರ್ತರ ಅಸೋಸಿಯೇಷನ್ ಇವತ್ತು ತಾಲೂಕು ಘಟಕವನ್ನು ನಾವು ಕಂಪ್ಲಿಯಲ್ಲಿ ಇವತ್ತು ರಚನೆ ಮಾಡಿದ್ದೀವಿ. ಪತ್ರಕರ್ತರನ್ನ ಎಲ್ಲರನ್ನೂ ಒಗ್ಗೂಡಿಸಿ ತಾಲೂಕು ಘಟಕವನ್ನು ಅವಿರೋಧವಾಗಿ ಆಯ್ಕೆ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅಧ್ಯಕ್ಷರಾಗಿ ರಘುವೀರ್ ಅವರನ್ನ ಆಯ್ಕೆ ಮಾಡಿದ್ದೀವಿ. ಆಮೇಲೆ ಉಪಾಧ್ಯಕ್ಷರನ್ನಾಗಿ
ಸಚಿನ್.
ಸಚ್ಚಿದಾನಂದ ಹಿರೇಮಠ ಅವ್ರನ್ನ ಮಾಡಿದ್ದೀವಿ. ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮರಿಯಪ್ಪ, ಆಮೇಲೆ ಕಾರ್ಯದರ್ಶಿಯಾಗಿ ಮಂಜುನಾಥ್, ಖಜಾಂಚಿಯಾಗಿ ಕೇಶವ್ ಅವ್ರನ್ನ, ಆಮೇಲೆ ಡಿಸ್ಟಿಕ್ EC member ಆಗಿ ರವಿ ಮಣ್ಣೂರ್ ಅವ್ರನ್ನ ನೇಮಕ ಮಾಡಿದ್ವಿ. ಉಳಿದಂತೆ ಎಲ್ಲರೂ ಕೂಡ ಕಾರ್ಯಕಾರಿ ಮಂಡಳಿಯ ಮೆಂಬರ್ಸ್ ಆಗಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಬಟ್ ಪತ್ರಕರ್ತರಂದಿದ ತಕ್ಷಣವೇ ಪ್ರಪಂಚದಲ್ಲಿ ನಡೀತಕ್ಕಂಥ ಎಲ್ಲ ಆಗು ಹೋಗುಗಳು ಮತ್ತು ಸಮಾಜದಲ್ಲಿ ನಡೀತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬಟ್.